ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ MADHUGIRI ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಹರಿಜನ ಹಾಗೂ ಗಿರಿಜನ ವಿಶೇಷ ಯೋಜನೆ ಅಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ರಾಜೇಂದ್ರ ರಾಜಣ್ಣನವರು ಉದ್ಘಾಟಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತು ಕೋಟಿ ವೆಚ್ಚದ ಕೃಷಿ ಉಪಕರಣಗಳಾದ ಪಂಪ್ಲೆಟ್ಟುಗಳು, ಮೋಟಾರ್ಗಳು, ಪೈಪ್ ಲೆಂತ್ಗಳನ್ನು, ಭತ್ತ ಕಟಾವು ಮಾಡುವ ಯಂತ್ರಗಳನ್ನು, ಪುರಸಭೆಗೆ ಕಸ ವಿಲೇವಾರಿ ಮಾಡಲು ಅತ್ಯಾಧುನಿಕ ವಾಹನಗಳನ್ನು, ತಾಲೂಕಿನ ಅರ್ಹ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ಕೆಎನ್ ರಾಜಣ್ಣನವರ ಪರವಾಗಿ ಅವರ ಮಗನಾದ ರಾಜೇಂದ್ರ ರಾಜಣ್ಣನವರು ವಿತರಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಜೇಂದ್ರ ರಾಜಣ್ಣನವರು ಮಾತನಾಡಿ, KARNATAKAದ ಯಾವ ವಿಧಾನಸಭಾ ಕ್ಷೇತ್ರಕ್ಕೂ ಮಂಜೂರಾಗದ ಹೆಚ್ಚು ಅನುದಾನವನ್ನು ಸಹಕಾರಿ ಸಚಿವರಾದ ರಾಜಣ್ಣನವರು MADHUGIRI ಕ್ಷೇತ್ರಕ್ಕೆ ತಂದಿದ್ದಾರೆ. ಬರುವ ಈ ವರ್ಷದಿಂದಲೇ ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ MADHUGIRI ತಾಲೂಕಿನ ಎಲ್ಲ ಕೆರೆಗಳಿಗೂ ನೀರನ್ನು ತುಂಬಿಸಲಾಗುವುದು ಎಂದರು.
ಈಗ ನಮ್ಮ ತಾಲೂಕಿನಲ್ಲಿ ಏನು ನಾವು ಬಹಳ ದಿವಸದಿಂದ ಆಸೆ ಇಟ್ಟಿರುವಂಥದ್ದು ಎತ್ತಿನೊಳೆ. ಆ ಎತ್ತಿನೊಳೆ ಈ ವರ್ಷದಲ್ಲೇನೆ, ಈ ವರ್ಷ ಅಂತ ಹೇಳಿದ್ರೆ ಆಗಸ್ಟ್ ಸೆಪ್ಟೆಂಬರ್ ಅಷ್ಟರಲ್ಲಿ ನಮ್ಮ ತಾಲೂಕಿಗೆ ಖಂಡಿತವಾಗೂ ನೀರು ಎತ್ತಿನೊಳೆ ಕಾರ್ಯಕ್ರಮದ ನೀರು ಬಂದೇ ಬರುತ್ತೆ. ಆ ಎತ್ತಿನೊಳೆ ಇದರಲ್ಲಿ ನಮ್ಮ ದೊಡ್ಡೇರಿ ಹೋಬ್ಳಿಗೆ ಸೇರುವಂಥ ಹತ್ತು ಕೆರೆಗಳಿಗೆ ನೂರ ಮೂವತ್ತು ಕೋಟಿಯಷ್ಟು ಆ ಕೆರೆಯಿಂದ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ನೂರ ಮೂವತ್ತು ಕೋಟಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಮತ್ತು ನಮ್ಮ ತಾಲೂಕಿನಲ್ಲಿ ಎಮ್ ಐಯಲ್ಲಿ ಅದರಲ್ಲಿ ನಲವತ್ತೈದು ಕೆರೆಗೆ ಈಗಾಗಲೇ ಮುನ್ನೂರು ಕೋಟಿಗಿಂತ ಹೆಚ್ಚು ಮೊನ್ನೆ ಬಜೆಟಲ್ಲೂ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುವಂಥದ್ದು. ನಮ್ಮ ತಾಲೂಕಿಗೆ ಮತ್ತು ಪಕ್ಕದ KORATAGERE ತಾಲೂಕಿಗೆ ಎರಡು ತಾಲೂಕಿಗೂ ಸೇರಿಸಿ ಐನೂರೈವತ್ತು ಕೋಟಿಯಷ್ಟು ಆ ಮುಖ್ಯಮಂತ್ರಿಗಳು ಎಂ ಐ ಇಲಾಖೆಯಲ್ಲಿ ಬಿಡುಗಡೆ ಆಗಿರುವಂಥದ್ದು. ನಮ್ಮ ತಾಲೂಕಿನಲ್ಲಿ ಅತಿ ಶೀಘ್ರವಾಗಿ ಆ ಒಂದು ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ, ಅದ್ರ ಸಂಬಂಧಪಟ್ಟ ಯಾರೆಲ್ಲ ಇಲಾಖೆ ಮಂತ್ರಿಗಳು ಬರ್ತಾರೆ ಆ ಮಂತ್ರಿಗಳನ್ನ ಕರೆಸಿ ನಾವು ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಮಾನ್ಯ ಸಚಿವರು ಆ ಆಸೆಯನ್ನು ಇಟ್ಕೊಂಡು, ಮುಂದಿನ ದಿನದಲ್ಲಿ ನಮ್ಮ MADHUGIRI ಪಟ್ಟಣದಲ್ಲಿ ಈಗಾಗಲೇ ಎಪ್ಪತ್ತೈದು ಎಂಬತ್ತು ಕೋಟಿಗೆ ಇಂತ ಹೆಚ್ಚು ಅನುದಾನ ಈಗಾಗಲೇ ಬಿಡುಗಡೆ ಆಗ್ತಾ ಇರುವಂಥದ್ದು.
ನಲವತ್ತು ಕೋಟಿಗಿಂತ ಹೆಚ್ಚು ಅನುದಾನ ಈಗ ಅಮೃತ್ ಟೂ ಅಲ್ಲಿ ಈಗ ಬಿಡುಗಡೆ ಆಗಿದೆ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಆ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸ ಆ ಅಮೃತ್ ಅಂತ ಬಂದರೆ ನಿಮ್ಮ ಇವ್ರಿಗೆ ಬರುತ್ತೆ, ಬೈರತಿ ಬೈರತಿ ಸುರೇಶ್ ಅವ್ರಿಗೆ ಬರುತ್ತೆ. ಸೊ ಅದು ನಗರಾಭಿವೃದ್ಧಿ ಇಲಾಖೆಗೆ ಬರುವಂಥದ್ದು. ಆ ನಗರಾಭಿವೃದ್ಧಿ ಇಲಾಖೆ ಸಚಿವರನ್ನ ಜೊತೆಯಾಗಿ ತಗೊಂಡು ನಮ್ಮ ಈ ಭಾಗದ ಸಚಿವರು ಆ ನಲವತ್ತು ಕೋಟಿಯ ಏನೋ ಒಂದು ಅಮೃತ್ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡುವಂಥ ಮಾತನ್ನ ನೀವು.